ಜನಪದ ಯುವ ಬ್ರಿಗೇಡ್ ಹಾಗೂ ಸಾಧನಾ ಮಹಿಳಾ ಒಕ್ಕೂಟ ಮುದ್ದೇಬಿಹಾಳ ಮತ್ತು ಧರ್ಮಯುದ್ಧ ದಿನಪತ್ರಿಕಾ ಬಳಗ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ 162ನೇ ಜಯಂತ್ಯೋತ್ಸವದ ಪ್ರಯುಕ್ತ ಸ್ವಾಮಿ ವಿವೇಕಾನಂದ ರಾಷ್ಟ್ರ ಮತ್ತು ರಾಜ್ಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಗುರುಗಳು ಆದಂಥ ಶ್ರೀ ರಾಮಲಿಂಗಯ್ಯ ಸ್ವಾಮಿಗಳು, ಜ್ಯೋತಿಷ್ಯ ರತ್ನ ಸಂಸ್ಥಾನ ಹಿರೇಮಠ ಚಬನೂರು ಗುರುಗಳಿಗೆ ವಂದಿಸುತ್ತಾ, ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿರುವಂಥ ನಮ್ಮ ಮಠದ ಶಿಷ್ಯರು ಆದಂಥ ಶ್ರೀ CS ನಾಡಗೌಡರು ಅಪ್ಪಾಜಿ, ಅಧ್ಯಕ್ಷರು ಸಾಬೂನು ಮತ್ತು ಮಾರ್ಜಕ ನಿಗಮ ಮಂಡಳಿ ಬೆಂಗಳೂರು ಹಾಗೂ ಮಾನ್ಯ ಶಾಸಕರು ಮುದ್ದೇಬಿಹಾಳ ಮತಕ್ಷೇತ್ರ, ಇವರಿಗೂ ಕೂಡ ಸ್ವಾಗತಿಸುತ್ತಾ, ಹಾಗೆಯೇ ಎಲ್ಲರ ಹೆಸರು ಒದರಿದ್ನಂದ್ರೆ ಅದು ಹೆಂಗೆ ನಾಳೆಗೆ ಮುಗಿತೈತನ ಅನ್ಸುತ್ತೆ. ನಾಡ್ದು ಮಾತಾಡ್ಲೇನು ಮತ್ತೆ. ಹಾಗೆಯೇ ಸಾಂಸ್ಕೃತಿಕ ಉದ್ಘಾಟನೆ ಮಾಡಿದಂಥ ಶ್ರೀ ಗುರುರಾಜ್ ಹೊಸಕೇಟೆ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಚಲನಚಿತ್ರ ನಟರವರೇ, ಹಾಗೂ ನಮ್ಮ ಬಾಲಾಜಿ ಅವರೇ, ರಾಜ್ಯ ಅಧ್ಯಕ್ಷರು ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಅವರೇ, ಹಾಗೆಯೇ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಚೌಕಿಮಠ DSP, ನಿವೃತ್ತ DSP ಅವರೇ, ಹಾಗೆಯೇ ಮುರಾಳ್ ಅವರೇ ಮತ್ತು ದಾನ ಹಿರೇಮಠರವರೇ, ಹಾಗೆಯೇ ನಮ್ಮ ಸುರೇಶ್ ಗೌಡ, ಹೇಳಿ ನಿಂದು, ಹಾಗೆಯೇ ನಮ್ಮ ಇವರು ಖ್ಯಾತ ಸಂಗೀತಗಾರರಾದಂಥ ಕಡಬಿದ್ರೆ ಮುನ್ರಾಜ್ರವರೇ, ಹಾಗೆಯೇ ಧಾರಾವಾಹಿ ಬಿಟ್ಟು ಬಂದಂಥ ಮಹಿಳೆಯರೇ, ಎಲ್ಲೆಲ್ಲಿ ಹೋಗುವಂಥವ್ರು ಬಿಟ್ಟು ಬಂದಂಥ ಯುವಕರೇ ಮತ್ತು ಹಿರಿಯರೇ, ಏನು ಮಾತಾಡ್ಬೇಕು ಅನ್ನೋದು ತಿಳಿವಲ್ದು ನನಗೂ. ದಿಕ್ಕು ಹಾಕಿ ಕುಂತ್ಬಿಟ್ಟಿನಿ ನಾನು. ಹೌದಿಲ್ಲ? ನಿಮಗೆ ಚಿಂತೆ, ನಮಗೆ ದಕ್ಷಿಣ ಕೊಡ್ತಾರೆ ಯಾವಾಗ ಹೋದೇನ ಅಂತ ನಾ ಕುಂತೀನಿ. ಅವ್ರವ್ರ ಚಿಂತೆ ಅವರಿಗೆ, ಹೌದಿಲ್ಲ? ಆದ್ರೆ ಏನಪ್ಪ, ನಮ್ಮ ಇವರು ಹೇಳಿದ್ರಲ್ಲ, ಹೊಸಕೋಟೆ ಅವರು, ಅವರ ಅದ್ಭುತ ಕಲಾವಿದರು ಅವರು. ಜಾನಪದ ರತ್ನ ಅಂದ್ರು ಅಡ್ಡಿಲ್ಲ. ಆಮೇಲೆ ಆ ಹುಡುಗರು ಡ್ಯಾನ್ಸ್ ಮಾಡಿದ್ದು ಭರತನಾಟ್ಯ. ಆ ಭರತನಾಟ್ಯವನ್ನ ನೀವು ಎಷ್ಟೋ ಪಾಪ್ ಸಾಂಗ್ ಮಾಡ್ರಿ, ಏನ ಮಾಡ್ರಿ, ಅಂತ ಬ್ರೇಕ್ ಡ್ಯಾನ್ಸರ್ ಹೊಡ್ರಿ, ಆ ಭರತನಾಟ್ಯ ಅಳಗ್ಸಕ್ ಜನ್ಮದಾಗ ಸಾಧ್ಯ ಇಲ್ಲ ಒಳ್ಳೆ ತಮ್ಮ. ಅದು ನಮ್ಮ ದೇಶದ ಒಂದು ಸಂಸ್ಕೃತಿ ಅದು. ನೀವು ಎಷ್ಟರ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ರಿ, ಅದನ್ನು ಎಂದೂ ಅಳಗ್ಸಕ್ಕಾಗೋದಿಲ್ಲ. ಅದು ನಮ್ಮ ಭಾರತದ ಸಂಸ್ಕೃತಿ, ಅದು ಯಾವತ್ತಲೂ ಇರುತ್ತೆ. ಹಿಂಗೆ ನಡಕ್ ಜಾನಪದಗಳು ಬರ್ತಾವು. ಬಿಟ್ಟು ಹೊಂಟೆಲ್ಲ ನನ್ನ ಗೆಳತಿ ಅಂದವ.
ಹಾಂ, ಓ ಅಂತ ನೋಡಿ ಮಕ್ಕಳು, ಹಾಂ ಇಂಥವು ಹಾಡ್ಯಪ್ಪ ಭಾಳ ಚಲೋ ಅದಿ, ಅಜ್ಜನ ಕರೆಸ್ರಿ ಅಂತಾರ ಅವ್ರು. ನಾನು ಕರೆದೆ ಅವ್ನು ಬಾಲ್ಯಲ್ಲಿ, ಬಿಟ್ಟು ಹೊಂಟೆಲ್ಲ ನನ್ನ ಗೆಳತಿ ಅಂದೆ ಅಂದ್ರೆ ನಾಳೆ ಬಿಟ್ಟು ಹೊಂಟೆಲ್ಲ ನನ್ನ ಮಗಳಂತ ಹೊಯ್ಕೋಬೇಕಾಗತ್ತಂದೆ ಅವು. ಹೌದನ? ಅದಕ್ಕೆ ಜಾನಪದ ಹೆಂಗಿರ್ಬೇಕಂತಂದ್ರೆ ಸಮಾಜವನ್ನು ತಿದ್ದುವಂತಾಗಿರ್ಬೇಕು, ಜನರಿಗೆ ಒಂದು ಸಂಸ್ಕೃತಿ ಇರುವಂತ ಅಂತ ಒಂದು ಜಾನಪದಗಳು ಉಳಿಬೇಕು. ಈಗಿನ ಏನು ಮಾಡ್ತಾವೋ ಏನಂತಾವೋ, ನೀವು ಆಗ ಕ್ಯಾಕಿ ಹೊಡಿತೀರಿ, ಅವು ಹಂಗೆ ಹಾರ್ಯಾಡ್ತಾವು. ನಾವು ಅಂತರ್ಗೆ ಸನ್ಮಾನ ಮಾಡಿ ರೊಕ್ಕ ಕೊಡ್ಬೇಕು. ನಮ್ಮ ಹಣೆ ಬರ್ ನಾವು ಕಲಿಯುಗದಾಗ ಸ್ವಾಮಿ ಮಾಡ್ಯಾನ ದೇವ್ರು ನಮಗೆ. ನಾವು ಸತ್ಯಯುಗದಾಗಾರ ಮಾಡಿದ್ರೆ ಬದುಕ್ತಿದ್ ನಾನು. ಕಲಿಯುಗದಾಗ ಸ್ವಾಮಿ ಆಗಿ ಹೊಡ್ಕೊಂಬಗನ ಅಂದವ. ನಮ್ದು ಹೊಡ್ಕೊಂಡೈತೈತಿ, ನೀವು ಕ್ಯಾಕಿ ಹೊಡಿದೈತಿ ಇಷ್ಟ. ನಮ್ಗೆ ಚಲೋ, ನಿಮ್ಗೆ ಚಲೋ. ಏನು ಹಣೆ ಬರ ಹಂಗ ಹೊಂಟೈತಿ. ಆದ್ರೆ ಏನಪ್ಪ, ಏನು ಕ್ಯಾಕಿ ಹೊಡ್ಯಾಕತ್ತೀರಿ ಅಂದ್ರೆ ಮುಗುಸ್ ಅಂದಾಗೋ ಏನು ಅದನ್ನ ಹೇಳ್ರಿ. ಹಾಂ, ನೋಡಾಗ ಗೊತ್ತೈತಿ ನನಗೂ, ಜಲ್ದಿ ಮುಗಿಸ್ರಿ ಅಂದಾಗ ಅದು ಹೌದಿಲ್ಲ? ಹಾಂ ಅಂತ ನಾವು ಆಯ್ತು ಮುಗಿಸ್ಬಿಡ. ಜೈ ನಮ್ಮ ಪಾರ್ವತಿ ಅಂದ್ಬಿಡ್ಲೆ. ಹಾಂ, ಮುಗಿಸ್ಲೇ ಬೇಡ ಮತ್ತೆ. ಆಯ್ತು, ಜೈ ನಮ್ಮ ಪಾರ್ವತಿ ಮುಗಿಸ್ಬಿಡಪ್ಪ ಮತ್ತೇನು. ಹಾಂ, ಇಲ್ಲ ಮತ್ತೆ ಅವ್ರು ಮುಗಿಸ್ ಅನ್ನಕತ್ತಾರ, ಮತ್ತೆ ವಾದ್ರಿ ವಾದ್ರಿ ಹೆಣ ಆಗಿ ಇಕ್ಕಟ್ಟು ಎಳ್ಕೊಂಡು ಹೋದಾರ ನಾನು. ಕಾಲು ನಾ ಏನಂತೀನಿ, ಈ ಸ್ವಾಮಿಗಳಿಗೆ ಕಡೆಗೆ ಯಾಕೆ ಕೊಡ್ತಾರ ಅಂದವು ಅಲ್ರಿ. ಈಗ ಒಬ್ಬ ಪ್ರಶ್ನೆ ಕೇಳಿದ್ ನನಗೆ, ನಾನು ಕಾಮಿಡಿಗೆ ಹೇಳ್ತೀನ ಇದು, ಮತ್ತು ನೀವು ಸೀರಿಯಸ್ ತಗೋಬ್ಯಾಡ್ರಿ. ಮತ್ತು ಈಗ ಆಧ್ಯಾತ್ಮಿಕ ಅದನ್ನ ಮತ್ತೆ ಗುದ್ದಾಡ್ಕೊಂಡ್ ಹೋಗ್ತಾನೆ ಮಗಳು ನಮ್ಮ CS ನಾಡ್ಕೊಂಡು. ಆಧ್ಯಾತ್ಮ ಮನಸ್ಸು ಭಾಳ ಅದ್ಭುತವಾಗಿ ಆಧ್ಯಾತ್ಮ ಇದು ನಾನು ನಿಮ್ಮನ್ನು ನಗಸೋ ಸಂಬಂಧ ಹೇಳ್ತೀನಿ. ಮತ್ತೆ ಇದನ್ನು ಒಬ್ಬ ಪ್ರಶ್ನೆ ಕೇಳಿದ್ ನನಗೆ, ಅಜರ ನಿಮ್ಮನ್ನ ಪಟ್ಟಕ್ ಮಾಡಿದ ಕೂಡಲೇ ಗಾಡಿಗೆ ಫೋಟೋ ಹಾಕಿ ಯಾಕೆ ಪೂಜೆ ಮಾಡ್ತೀರಿ ಅಂದ. ನಾ ಅಂದೆ, ಅವತ್ತ ಸಾಯಿ ಬಿಡ್ತಿರ್ತಾನಲ್ಲೇ ಸ್ವಾಮಿ ನಾನು, ಅದಕ್ಕೆ ಪೂಜೆ ಮಾಡ್ತಾನೆ ನನಗೆ. ಏನ್ರಿ ನೀವು ಬರೇ ಹಿಂಗೆ ಕಾಮಿಡಿ ಮಾಡ್ತೀರಿ ಅಂದ. ಹಾಂ, ಅದು ಬಿಡ್ರಿ, ಅದು ಹೋಗ್ಲಿ. ಮತ್ತು ಈ ಸ್ವಾಮಿಗಳಿಗೆ ಎಲ್ಲಾರ್ಕಿನ್ನ ಮೊದಲು ಊಟಕ್ಕೆ ಯಾಕೆ ಕೊಡ್ತಾರ್ರಿ, ಎಲ್ಲಾರನ್ನೂ ಬಿಟ್ಟು ನಿಮ್ಗೆ ಯಾಕೆ ಊಟಕ್ಕೆ ಕೊಡ್ತಾರ್ರಿ ಅಂದ. ನಾ ಅಂದ್ರೆ ಸತ್ರ ಅವನ ಸಾಯಿ ಸ್ವಾಮಿ, ಆಮೇಲೆ ಉಣ್ಣನ್ ಬೇಕಾರ ಉಳದ್ನಂದ್ರ ಅವ ಉಣ್ಣನ್ ಅಂತಂದ್ರ ಹೌದಿಲ್ಲ. ಸತ್ರ ಅವನ ಸಾಯಿಲ್ ಸ್ವಾಮಿ, ಅವ ಉಳದ್ನ ನಾವು ಉಣ್ಣನ್ಲಿ ಅಂದಾಗ ಅದು. ಆಮೇಲೆ ಅದು ಬಿಡ್ರಿ ಹೋಗ್ಲಿ, ಅದು ಓಕೆ. ಮತ್ತು ಲಾಸ್ಟಿಗೆ ಯಾಕೆ ಭಾಷಣ ಕೊಡ್ತಾರೆ ನಿಮ್ಗೆ ಅಂತ ಕೇಳು. ಅದನ್ನು ಹೇಳ್ಬೇಕಲ್ಲ, ಮತ್ತೆ ನಗಸ್ಬೇಕಲ್ಲ ಮತ್ತೆ, ಇಲ್ಲಾಂದ್ರೆ ನಗಸ್ತೀರಿ ಕುಂದಿರ್ತೀರಿ ಮಕ್ಳು, ಇಲ್ಲಾಂದ್ರೆ ಓಡೋಗ್ಬಿಡ್ತೀರಿ ನೀವು ಯಾಕೆ. ಅವಾಗ ಅಂದೆ ನಾನು, ಕರೆಕ್ಟ್ ಲಾಸ್ಟಿಗೆ ಯಾಕೆ ಕೊಡ್ತಾರಂದ್ರೆ, ಈಗ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಿರ್ತಾರ, ಅವ್ರವ್ರ ಫಾಲೋವರ್ಸು ಬಂದಿರ್ತಾರ, ಏನು ಎಲ್ಲ ಫುಲ್ ಇರ್ತೈತಿ. ಲಾಸ್ಟಿಗೆ ಯಾಕೆ ಕೊಡ್ತಾರಂದ್ರೆ ಅವ್ರವ್ರ ಭಾಷಣ ಮಾಡ್ತಾರ ರಾಜಕಾರಣಿಗಳು, ಅಪ್ಪರ ನಮ್ದು ಮುಂದಿನ ಕಾರ್ಯಕ್ರಮ ಐತ್ರಿ ಆಶೀರ್ವಾದ ಮಾಡ್ರಿ ಅಂತ ಎದ್ದು ಹೋಗ್ಬಿಡ್ತಾರೆ. ಅವರಿಂದ ಅವ್ರ ಫಾಲೋವರ್ಸು ಹೋಗ್ಬಿಡ್ತಾರ. ಕುರ್ಚಿ ಟೇಬಲ್ ತೆಗಿಯಾಕ ಬೇಕಲ್ಲ ಸ್ವಾಮಿ, ಲಾಸ್ಟಿಗೆ ಅದಕ್ಕೆ ಕೊಡ್ತಾರ ಅಂದೆ. ಹೌದಿಲ್ಲ?
ಅದಕ್ಕೆ ನಾನು ಹಂಗ ಹೋಗಿದ್ದೆ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ, ಪುರಾಣಕ್ಕೆ. ನಿಮ್ಗೆ ಗೊತ್ತಿರೋ ಪುರಾಣಕ್ಕೆ ಹೋಗಿರ್ತೀವಿ. ಪುರಾಣಕ್ಕೆ ಸಿದ್ದನಕೊಳ್ಳ ಶ್ರೀಗಳ ಸಾನ್ನಿಧ್ಯದಲ್ಲಿ ಅಂತೇಳಿ ಹಾಕಿರ್ತಾರೆ. ಹೋಗಿ ಪ್ರವಚನ ಹಚ್ಚಿದ್ರು, ಪುರಾಣ ಹಚ್ಚಿದ್ರು. ನಾನು ಹೋದೆ. ಹೋಗ್ತೀನಿ, ಅಲ್ಲಿ ಯಾರೂ ಮಂದಿನೇ ಇಲ್ಲ. ಒಂದು 10 ಮಂದಿ ಇದ್ರು. ಅದ್ರಾಗ ಒಬ್ಬ ತಬ್ಲದವ ಇದ್ದ, ಪೆಟ್ಟಿಗೆ ಇದ್ದ. ಪುರಾಣ ಚಾಲು ಇತ್ತು. ಯಾರು ಕೇಳಿದ್ರೆ ಏನು ಬಿಟ್ರೆ ನಾ ಹಚ್ಬೇಕಿತ್ತ, ಅವ್ರ ಪಗಾರ ಬರ್ತೈತಿ, ಅವ್ರು ಹೊಡಿತಿರ್ತಾರ ಹಂಗ. ಈಗ ನಾವು ಹೆಂಗೆ ದಕ್ಷಿಣ ಬರ್ತೈತಿ.